ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಈ ವ್ಲಾಗಲ್ಲಿ ನಾನು 3 ದಿನ ಪಾದಯಾತ್ರೆ ಮಾಡಿ ಕೊಟ್ರಪ್ಪನ ದರ್ಶನಕ್ಕೆ ಹೋಗಿದ್ದು ಪೂರ್ತಿ ನಾನು 3 ದಿನದ ಸೇರಿಸಿ ಈ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಿಗೆ ಸಾವಿರಾರಲ್ಲ ಲಕ್ಷಾಂತರ ಭಕ್ತರು ಬರ್ತಾರೆ. ಅಷ್ಟು ಜನರ ನಂಬಿಕೆ ಇದೆ ಅಂತಂದರೆ ಆ ದೇವರು ಎಷ್ಟು ಪವರ್ಫುಲ್ ಅಂತ ಹೇಳ್ಬೋದು. ಈ ವ್ಲಾಗ್ ನಾನು ಮೈಸೂರು ಟು ದಾವಣಗೆರೆ ಹೋಗಿ ದಾವಣಗೆರೆಯಿಂದ ನಾನು ಪಾದಯಾತ್ರೆ ಸ್ಟಾರ್ಟ್ ಮಾಡಿ 3 ದಿನ ಮುಗಿಸಿದ ಮೇಲೆ ಕೊಟ್ರಪ್ಪನ ದರ್ಶನಕ್ಕೆ ಹೋಗಿದ್ದು. ಇನ್ನು ಬೆಳಗ್ಗೆನೇ ಎದ್ದು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಎಲ್ಲ ಮಾಡಿಟ್ಟು ನನ್ನ ತಮ್ಮ ಮತ್ತು ನನ್ನ ಮಗಳನ್ನ ಬಿಟ್ಟು ಹೊರಡ್ತಾ ಇದ್ದೀನಿ. ಬೆಳಗ್ಗೆ ಇಲ್ಲಿ ಟ್ರೈನ್ ಇತ್ತು. 5 ಗಂಟೆಗೆ ಟ್ರೈನು, 6 ಗಂಟೆಗೆ ಡೈರೆಕ್ಟ್ ಅರಸೀಕೆರೆಗಿತ್ತು. ಬಟ್ ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ 6:30 7ಗೆ ಇರೋದ್ರಿಂದ ಇದಕ್ಕೆ ವಿಶ್ವಮಾನವಕ್ಕೆ ಬೆಂಗ್ಳೂರಿಗೆ ಹೋಗಿ ಇದೇ ಟ್ರೈನು ಇದು ದಾವಣಗೆರೆ ಹೋಗೋದ್ರಿಂದ ಇದೇ ಟ್ರೈನ್ಗೆ ನಾನು ಹೋಗ್ತಾ ಇದ್ದೀನಿ. ಇನ್ನು ಅಲ್ಲೇ ಬೆಳಗಾಗಿತ್ತು, ಟ್ರೈನು ರೆಡಿಯಾಗಿತ್ತು. ಇನ್ನು ನಾನು ಟ್ರೈನನ್ನು ಹತ್ಕೊಂಡು ಹೋಗಿ ರೀಚ್ ಆಗಿದ್ದಾಯಿತು. ಇದೇ ಟ್ರೈನಲ್ಲಿ ಇನ್ನು ಮಧ್ಯಾಹ್ನ ಇಲ್ಲಿ 3:30ಗೆಲ್ಲ ನಾವು ದಾವಣಗೆರೆ ರೀಚ್ ಆದ್ವಿ. ಇನ್ನು ಅರಸೀಕೆರೆ, ನಮ್ಮೂರು ಅರಸೀಕೆರೆ ಅಲ್ವಾ, ಅಲ್ಲಿ ಎಲ್ಲ ಇಲ್ಲಿ ಜಾಯಿನ್ ಆದರು. ಅದೇ ಟ್ರೈನಲ್ಲಿ ಸಾವಿರಾರು ಜನ ಭಕ್ತರು ಬಂದಿದ್ದರು ನೋಡಿ. ಎಲ್ಲ ಇಲ್ಲಿ ಪಾದಯಾತ್ರೆಗೆ ರೆಡಿಯಾಗಿ ಬಂದಿದ್ದರು. ಈ ದಾವಣಗೆರೆ ನಮಗೆ ಇದು ಒಂದು ಫೇವ್ರೆಟ್ ಪ್ಲೇಸ್. ಯಾಕೆಂತಂದರೆ ನಮ್ಮ ಮನೆಯವರು ಇಲ್ಲಿ ಡ್ಯೂಟಿ ಮಾಡಿದ್ದಂಥ ಮೊದಲನೇ ಸ್ಥಳ. ಹಾಗಾಗಿ ನಮಗೂ ದಾವಣಗೆರೆಗೂ ತುಂಬ ಅಟ್ಯಾಚ್ಮೆಂಟ್ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಅಲ್ಲಿ ನಾವು ಹೋಗುವಷ್ಟೊತ್ತಿಗೆಲ್ಲ ಹೆಚ್ಚು ಕಡಿಮೆ 4 ಗಂಟೆ ಆಗಿತ್ತು. 4 ಗಂಟೆ ಆಗಿರೋದ್ರಿಂದ ಆಲ್ಮೋಸ್ಟ್ ಇನ್ನೇ ಸಂಜೆ ಬಿಸಿಲು ಇಳಿಯೋದಲ್ವ, ಹಾಗಾಗಿ ಜನ ಎಲ್ಲ ಅಲ್ಲೇ ರೆಡಿಯಾಗಿ ಹೋಗ್ತಾಯಿದ್ರು. ಇಲ್ಲಿ ಗಡಿಯಾರದ ಕಂಬ ಇದು ನೋಡಿದ್ರೆ ಈ ದಾವಣಗೆರೆ ಪ್ಲೇಸ್ ನೋಡಿದಾಗಲೆಲ್ಲ ನಾವು ಚನ್ನಬಸಪ್ಪ ಅಂಗಡಿ ಹೋಗ್ತಿದ್ವಿ, ನೆನಪು. ಆ ನೆನಪು ಏನೇ ಆಗಲಿ ಒಂದು ಪ್ಲೇಸ್ ಅಲ್ವಾ ಅದು, ಆ ನೆನಪು ಹಂಗೆ ಇರುತ್ತೆ. ನಮಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು ದಾವಣಗೆರೆ. ಇನ್ನು ಇಲ್ಲಿ ದಾವಣಗೆರೆಯಿಂದ ಹೋಗೋರು ಇಲ್ಲಿ ಬಕ್ಕೇಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮೊದಲಿಗೆ ಅಲ್ಲಿ ನಮಸ್ಕಾರ ಮಾಡಿಕೊಂಡು ನಂತರ ಅಲ್ಲಿಂದನೇ ಪಾದಯಾತ್ರೆನ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಬಕ್ಕೇಶ್ವರನ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆನೂ ಸಹ ಇತ್ತು. ಇನ್ನು ಅಲ್ಲಿಂದನೇ ಇನ್ನು ಪಾದಯಾತ್ರೆಗಳಿಗೆಲ್ಲ ಇನ್ನು ಸ್ಟಾರ್ಟ್ ಆಗಿಬಿಟ್ಟು ಕೊಡೋರಂಥ ದಾನಿಗಳೆಲ್ಲರೂ ಸ್ಟಾರ್ಟ್ ಆಗಿಬಿಟ್ರು. ಇನ್ನು ಅಲ್ಲೇ ಜ್ಯೂಸ್ ಕೊಡ್ತಾಯಿದ್ರು, ಹಣ್ಣು ಎಲ್ಲ ರೆಡಿ, ಅಲ್ಲೇ ಆಲ್ರೆಡಿ ಅಲ್ಲೇ ಕೊಡೋದಕ್ಕೆ ರೆಡಿ ಮಾಡಿಕೊಂಡ್ರು. ಇನ್ನು ಹೋದವರೆಲ್ಲ ನಮ್ಮ ಕಡೆಯವರು, ನಮ್ಮದು ಅರಸೀಕೆರೆ, ಹಾಸನ ಅರಸೀಕೆರೆ ಅಲ್ವ, ಅವರು ಹೋದವರು ಎಲ್ಲರೂ ಅಲ್ಲಿಂದನೇ ಬರ್ತಾರೆ. ಬಟ್ ಅಲ್ಲಿ ಹೋದವ್ರಿಗೆಲ್ಲ ಬಕ್ಕೇಶ್ವರನ ದೇವಸ್ಥಾನಕ್ಕೆ ಹೋಗಿನೇ ದಾವಣಗೆರೆ ಸ್ಟಾರ್ಟ್ ಮಾಡೋರೆಲ್ಲ ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡೆ ಹೋಗೋದು ಅಂತ ಹೇಳ್ಬೋದು. ಇನ್ನು ಅಲ್ಲಿ ಹೋಗಿ ಅಲ್ಲಿ ರೆಸ್ಟ್ ಮಾಡೋರು ಬಿಸಿಲಿತ್ತಲ್ವ, ರೆಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು ಈ ರೀತಿ ವ್ಯವಸ್ಥೆನೂ ಸಹ ಮಾಡಿಕೊಟ್ಟಿದ್ರು. ಅಲ್ಲೇ ಇನ್ನು ಡಾಕ್ಟ್ರು ವ್ಯವಸ್ಥೆನೂ ಸಹ ಇತ್ತು. ಮತ್ತು ಇಲ್ಲಿ 4, 4:30ಯಿಂದ ಇಲ್ಲಿ ಇದನ್ನು ದೇವಸ್ಥಾನಕ್ಕೆ ಪಾದಯಾತ್ರೆ ಹೋಗೋರಿಗೆ ಅಂತ ಹೇಳ್ಬಿಟ್ಟು ಸುಮಾರು 10,000ಕ್ಕೂ ಹೆಚ್ಚು, 10ರಿಂದ 15 ಸಾವಿರಕ್ಕೂ ಹೆಚ್ಚು ದೋಸೆಗಳನ್ನ ಹಾಕ್ತಾರೆ. ಆ ದೋಸೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ನಾವು ಮಧ್ಯಾಹ್ನಕ್ಕೇನು ಅಲ್ಲಿ ವೆಯ್ಟ್ ಮಾಡಲಿಲ್ಲ, ಊಟ ತೊಗೊಂಬಂದಿದ್ರು. ಹಂಗಾಗಿ ನಾನು ಟ್ರೈನಲ್ಲೇ ನಾವು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತೆ ಇನ್ನಲ್ಲಿ ವೆಯ್ಟ್ ಮಾಡಿದ್ರೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ನಂತರ ಹೋಗ್ಬೇಕಾದ್ರೆ ಅಲ್ಲಿ ರೋಡಿನ ಇನ್ನೂ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು ಅಲ್ಲಿ ಮುಂದೆ ಹೋದ್ವಿ. ಮುಂದೆ ಹೋಗಿದ್ದಂಗೆಲ್ಲ ಮಜ್ಜಿಗೆ ಇತ್ತು. ಇನ್ನು ಸಂಜೆ ಅಲ್ಲೇ ಒಂದು ಆಯಿತು 5, 5:30. ಅಲ್ಲಿ ಪ್ರಸಾದ ವ್ಯವಸ್ಥೆ ಇತ್ತು. ಚಿತ್ರಾನ್ನ ಮತ್ತು ಮೊಸರನ್ನ ಇದ್ದರು. ಇನ್ನು ನಮ್ಮೂರ ಕಡೆಯವರು ಸಹ ಸಿಕ್ಕಿದ್ರು. ನಮ್ಮೂರ ಕಡೆಯವರು ಅಲ್ದಲೇ ನಮಗೆ ಗೊತ್ತಿರೋಂಗೆ ಇನ್ನು ನೋಡಿರೋ ಅಂತ ನನ್ನ ಫಾಲೋವರ್ಸು ಸಹ ಸಿಕ್ಕಿದ್ರು. ಇನ್ನು ಸಂಜೆ ಆಯಿತು ಹತ್ತತ್ರ. ಇವತ್ತು ನಾವು ಫಸ್ಟ್ ಡೇ ಇದು ಇವಾಗ ಹಾಕಿರೋಂಥ ಪಾದಯಾತ್ರೆದು. ಇನ್ನು ಕತ್ಲೆ ಆಗಿತ್ತಲ್ವ, ಟಾರ್ಚ್ ಎಲ್ಲ ಇಟ್ಕೊಂಡು ಹೋಗಿದ್ವಿ. ಆ ಕತ್ತಲಲ್ಲೇ ನಾವು ಹೋದ್ವಿ. ನೆಕ್ಸ್ಟ್ 8, 8:30ಗೆಲ್ಲ ಕಂಚಿಗೆರೆಗೆ ನಾವು ರೀಚ್ ಆದ್ವಿ. ಅಲ್ಲಿ ಊಟದ ವ್ಯವಸ್ಥೆ ಇತ್ತು, ಇಡ್ಲಿ ವ್ಯವಸ್ಥೆನೂ ಇತ್ತು, ಮತ್ತು ಅನ್ನ ಸಾಂಬಾರು ಊಟನೂ ಸಹ ಇತ್ತು. ನಾವಿನ್ನು ಅಲ್ಲಿ ನಾವು ಅನ್ನ ಸಾಂಬಾರು ಊಟ ಮುಗಿಸ್ಕೊಂಡು ನಾವು ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಒಂದೇ ದಿನದಲ್ಲಿ ನಾವು ಹೆಚ್ಚು ಕಡಿಮೆ ಅಂತಂದರೆ 32 ಕಿಲೋಮೀಟ್ರ್. ಅದು ಅರಸೀಕೆರೆ ಇದೆಯಲ್ಲ, ಅರಸೀಕೆರೆ ಹೋಗಿ ನಾವು ಹಾಲ್ಟ್ ಆಗಬೇಕು. ಅಂದರೆ ವಿಜಯನಗರ ಕೊಟ್ಟೂರಿಗೆ ನಾವು ಹೋಗ್ತಾ ಇರೋದು. ಅಲ್ಲಿ ನಾವು ಅರಸೀಕೆರೆ ಅಂತ ಆ ಪ್ಲೇಸ್ನ ಒಂದೇ ದಿನದಲ್ಲಿ ರೀಚ್ ಆದರೆ ನಾವು ನೋಡಿ ಇದು ಅರಸೀಕೆರೆ ಮಠ. ಆ ರೀಚ್ ಆದರೆ ನೆಕ್ಸ್ಟು ನಾವು ಡೇಗೆ ನಡೆಯೋದಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮಠಕ್ಕೆ ಹೋದ್ವಿ. ನಾವು ಮಠಕ್ಕೆ ಆಲ್ರೆಡಿ ಹೋಗೋಷ್ಟೊತ್ತಿಗೆ ಬೇಗ ಬಂದಿದ್ದವರೆಲ್ಲ ಆಲ್ರೆಡಿ ಎಲ್ಲ ಮಲ್ಕೊಂಡಿದ್ರು. ನಾವು 1-1:30ಗೆಲ್ಲ ರೀಚ್ ಆದ್ವಿ. ಹೆಚ್ಚು ಕಡಿಮೆ ನಾವು 4:30ಗೆ ಸ್ಟಾರ್ಟ್ ಮಾಡಿದ್ವಿ ಪಾದಯಾತ್ರೆ. 1-1:30ಗೆಲ್ಲ ನಾವು ಮಠ ರೀಚ್ ಆದ್ವಿ. ಹೋಗ್ಬಿಟ್ಟು ಇನ್ನೇನು ಎಲ್ಲ ಊಟ ಎಲ್ಲ ಮುಗ್ದಿತ್ತಲ್ವ, ಮಲ್ಕೊಂಡ್ವಿ. ಪ್ರತಿ ಸಲ ಮಾರ್ಚಲ್ಲಿ ಬರೋದು ಜಾತ್ರೆ, ಈ ಸಲ ಫೆಬ್ರವರಿಗೆ ಬಂದಿತ್ತು. ಹಂಗಾಗಿ ಚಳಿನೂ ಸಹ ತುಂಬ ಇತ್ತು ಚಳಿ. ಇನ್ನು ಬೆಳಗ್ಗೆನೇ ನಾವು ಬೇಗ ಹೋದರೆ ಬಿಸಿಲಿಗಿನ ಮೊದಲು ನಡಿಬೋದು ಸೆಕೆಂಡ್ ಡೇ ಪಾದಯಾತ್ರೆಗೆ, ಅಂದರೆ ಮತ್ತಿಹಳ್ಳಿಗೆ ಹೋಗೋ ಹಾಲ್ಟ್ ಆಗಬೇಕಂತ ಆಲ್ರೆಡಿ ಪ್ಲ್ಯಾನ್ ಆಗಿತ್ತು. ಹಂಗಾಗಿ ಮಠಕ್ಕೆ ಬಂದ್ವಿ. ಮಠದಲ್ಲಿ ಉಳ್ಕೊಳ್ತಾರೆ, ಸ್ಕೂಲಲ್ಲೂ ಉಳ್ಕೊಳ್ತಾರೆ. ನಾವು ಮಠಕ್ಕೆ ಬಂದಿದ್ವಿ. ಇನ್ನು ಬೆಳಗ್ಗೆನೇ ಒಂದು 5:30ಗೆಲ್ಲ ಎದ್ದು ಅಲ್ಲೇ ಫ್ರೆಶ್ ಆಗಿ, ಸ್ನಾನ ಎಲ್ಲ ಏನೂ ಇರಲ್ಲ ಅಲ್ಲಿ, ಹೋಗ್ಬಿಟ್ಟು ಕೈಕಾಲು ಮುಖ ತೊಗೊಂಡು ನಾವು ರೆಡಿಯಾಗಿ ಇನ್ನು ಬೆಳಗ್ಗೆನೇ ನಡೆದರೆ ದಾರಿನೂ ಸಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಹೋಗೋರ ಜೊತೇಲಿ ಅಡ್ಡದ ರಸ್ತೆಲೇ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಸೆಕೆಂಡ್ ಡೇ ಪಾದಯಾತ್ರೆನ ಸಹ ಸ್ಟಾರ್ಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಫಸ್ಟ್ ಡೇ ಅಷ್ಟು ಕಿಲೋಮೀಟ್ರ್ ನಡೆದಿರ್ತೀವಲ್ವ, ಸ್ವಲ್ಪ ಕಾಲು ನೋವು ಸಹ ಇರುತ್ತೆ. ನಾವು ರೋಡಲ್ಲಿ ಹೋದರೆ ನಮಗೆ ಬೆಳಗ್ಗೆನೇ ಊಟ ತಿಂಡಿ ಎಲ್ಲ ಅಲ್ಲಿ ವ್ಯವಸ್ಥೆ ಇರೋದು. ನಮಗೆ ನಾವು ಅಡ್ಡದಾರಿಲಿ ಹೋದರೆ ಒಂದು 2-3 ಕಿಲೋಮೀಟ್ರ್ ಸೇವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಡ್ಡದಾರಿಲಿ ಹೋಗೋರ ಜೊತೆ ಹೋದ್ವಿ. ಇನ್ನೇನೆಲ್ಲ ಬೆಳೆ ಎಲ್ಲ ಕೊಯ್ಲು ಆಗಿತ್ತು. ಆದ್ರೂ ಆ ಕಡೆ ಹಿಂಗೆ ಈಗ ಮುಂಗಾರು ಮುಗಿದು ಹಿಂಗಾರು ಮುಗಿದ ಮೇಲೆ ಸಹ ಅಲ್ಲಿ ಈ ರೀತಿ ಬೆಳೆ ಎಲ್ಲ ಬೆಳ್ಕೊಂಡಿದ್ರು. ತರಕಾರಿ ಬೆಳೆಗಳಿದ್ದು, ಹೂವಿನ ಬೆಳೆಗಳಿದ್ದು, ತುಂಬ ಚೆನ್ನಾಗಿತ್ತು. ಹಂಗೆ ನೋಡಿಕೊಂಡು ಹೊಲ ಎಲ್ಲ ನಾವು ಹೋದ್ವಿ. ಮಾತಾಡ್ಕೊಂಡು ಹೋಗ್ತಿರ್ತೀವಲ್ವ, ಅಷ್ಟಾಗಿ ಏನೂ ಗೊತ್ತಾಗಲ್ಲ. ರೋಡು ತುಂಬ ಅಂದರೆ ನಾವು ಮೈನ್ ರೋಡಲ್ಲಿ 2 ಕಿಲೋಮೀಟ್ರೂ ನಡೆದ್ರೂ ಪರವಾಗಿಲ್ಲ, ಆ ರೋಡಲ್ಲೇ ಹೋಗ್ಬೇಕು ಅಂತ ಅನ್ನಿಸ್ತು. ಯಾಕೆಂತಂದರೆ ರೋಡು ಈ ರೀತಿಯೂ ಇತ್ತು, ಕಲ್ಲು ಇದ್ದು, ಎಂಟೆಗಳು ಇದ್ದು, ಮುಳ್ಳು ಇತ್ತು, ಎಲ್ಲದೂ ಸಹ ಇತ್ತು. ಹೆಂಗೋ ಇನ್ನು ಹೋಗಲೇಬೇಕಲ್ಲ, ರೀಚ್ ಆಗಲೇಬೇಕಲ್ಲ ಅಂತ ಅಂದ್ಕೊಂಡು ಆ ಮುಳ್ಳಲ್ಲೇ ನಾವು ಹೋದ್ವಿ. ನಂತರ ಹೋದ್ವಿ, ಅಲ್ಲಿ ಸಾಸಿವೆ ಹಳ್ಳಿ ಬಂತು. ಸಾಸಿವೆ ಹಳ್ಳೀಲಿ ಹಾಲ್ಟ್ ಆಗೋರೆಲ್ಲ ಹಾಲ್ಟ್ ಆಗೋರು. ನಾವು ಸಾಸಿವೆ ಸಂಜೆ ಮತ್ತೆ ಇನ್ನು 3ಕ್ಕೆ 4-5 ಕಿಲೋಮೀಟ್ರ್ ಮತ್ತೆ ಎಕ್ಸ್ಟ್ರಾ ನಡಿಬೇಕಾಗುತ್ತೆ ಸಾಸಿವೆ ಹಳ್ಳಿಯಿಂದ ಅಂತೇಳ್ಬಿಟ್ಟು ಮತ್ತಿಹಳ್ಳಿಗೆ ಹೋಗೋಣ ಅಂತೇಳ್ಬಿಟ್ಟು 9 ಗಂಟೆ ಆಗಿತ್ತು. ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಈ ರೀತಿ ರೆಸ್ಟ್ ಮಾಡಿಕೊಂಡು ನಂತರ ನಾವು ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. 10-10 ಗಂಟೆಗೆಲ್ಲ ನಾವೆಲ್ಲ ಮತ್ತಿಹಳ್ಳಿಗೆ ಬಂದು ತಲುಪಿದ್ವಿ. ನಾವು ಬರೋಷ್ಟೊತ್ತಿಗೆಲ್ಲ ಬಂದಿದ್ದರು. ಅಲ್ಲಿ ಮತ್ತಿಹಳ್ಳಿಲಿ ಊಟದ ವ್ಯವಸ್ಥೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಬಂದು ರೆಸ್ಟ್ ತಗೊಳೋರೆಲ್ಲ ರೆಸ್ಟ್ ತಗೊಳ್ತಾಯಿದ್ರು. ಇನ್ನು ಆಸ್ಪತ್ರೆ ವ್ಯವಸ್ಥೆನೂ ಸಹ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಅಲ್ಲಲ್ಲಿ ಮೆಡಿಕಲ್ ಕ್ಯಾಂಪ್ಗಳನ್ನ ಹಾಕಿರ್ತಾರೆ. ಇನ್ನು ಮಧ್ಯಾಹ್ನ ತಿಂಡಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು, ಸಂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ನಾವು ಅಲ್ಲಿ ಮಾತ್ರೆ ಕೊಡೋರು ಬಂದಿದ್ದರು, ಹೋಗ್ಬಿಟ್ಟು ನಾವು ಮಾತ್ರೆ ಎಲ್ಲ ಇಸ್ಕೊಂಡ್ವಿ. ನಂತರ ಅವರು ನಾವು ಕೇಳಿದ್ವಿ. ಕೇಳಿದಾಗ ಅವರೇ ಹೇಳಿದ್ರು ನಾವು ಎಷ್ಟು ವರ್ಷದಿಂದ ಯಾವ ಸೇವೆ ಮಾಡ್ತಾಯಿದ್ದೀವಿ ಅಂತ. ನೀವೇ ಇಲ್ಲಿ ಕೇಳಬಹುದು.
48ನೇ ವರ್ಷದ ಪಾದಯಾತ್ರೆಯ 28ನೇ ವರ್ಷದ ಔಷಧೋಪಚಾರ ದಾವಣಗೆರೆಯ ನಗರದ ಮೆಡಿಕಲ್ ಶಾಪ್ ಫಾರ್ಮಸಿಸ್ಟ್ಗಳು, ಡಾಕ್ಟರ್ಗಳು, ನರ್ಸ್ಗಳು ಇವರ ಸಹಯೋಗದಲ್ಲಿ ನಡೆಸುವಂಥ ಒಂದು ಉಚಿತ ವೈದ್ಯಕೀಯ ಸೇವೆ. ಇದರಲ್ಲಿ ನಿಸ್ವಾರ್ಥ ಸೇವೆ, ಯಾವುದೇ ಸ್ವಾರ್ಥ ಇರಲ್ಲ, ಸ್ವಾಮಿಯ ಕೃಪೆಗೋಸ್ಕರ. ಯಾಕಂದರೆ ಪಾದಯಾತ್ರೆಗಳು ನಾವು ದೈವರೂಪ ಅಂತ ತಿಳ್ಕೊಂಡಿರ್ತೀವಿ, ಅದಕ್ಕೋಸ್ಕರ ಈ ಸೇವೆನ ಮಾಡ್ತಾ ಇದ್ದೀವಿ, ನಿರಂತರವಾಗಿ ಮಾಡ್ತಾ ಇದ್ದೀವಿ. ಇದನ್ನು ನಾನಲ್ಲ, ನಮ್ಮ ಸ್ನೇಹಿತರು ಜಯರಾಜ್ ಅವರ ನೇತೃತ್ವ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದ ಸರ್? ಎಷ್ಟು ವರ್ಷದಿಂದ?
28ನೇ ವರ್ಷ ನಡೀತಾ ಇದೆ. ನಾವು 17ನೇ ವರ್ಷ ನಡೆಸ್ತಾ ಇದೀವಿ, ಜೊತೆ ಬರ್ತಾ ಇದೀವಿ ಈಗೆಲ್ಲ ನಮ್ಮ ಟೀಮ್ ಎಲ್ಲ.
Okay sir, thank you. ಯಾರ್ಯಾರು ನಡೆಸ್ತಾ ಇದ್ದೀರಾ?
ಹೇಳಿದ್ನಲ್ಲ, ನಮ್ಮ ಜಯರಾಜ್ ಮೆಡಿಕಲ್ ಶಾಪ್ ಓನರ್ಗಳು, ಆಮೇಲೆ ಮೆಡಿಕಲ್ ರೆಪ್ರೆಸೆಂಟೇಟಿವ್, ಡಾಕ್ಟರ್ಸ್ಗಳು, ಆಮೇಲೆ ನರ್ಸ್ಗಳು,
ಸಗಟು ವ್ಯಾಪಾರಿಗಳು,
ಹ್ಞೂ,
ಡಾಕ್ಟರ್ಸು, ಆಮೇಲೆ ಕಾರ್ಯಕರ್ತರು.
ಎಲ್ಲಿಂದ ಎಲ್ಲಿವರೆಗೂ ಮಾಡ್ತೀರಾ ಸರ್?
ನಾವು ದಾವಣಗೆರೆ ಬಕ್ಕೇಶ್ವರ ದೇವಸ್ಥಾನದಿಂದ ಮತ್ತಿಹಳ್ಳಿ ತನಕ ಮಾಡ್ತೀವಿ.
ಹಾಂ
ನಮ್ಮ 12 ಟೀಮ್ಗಳು ಇರ್ತವೆ.
ಹಾಂ.
ಒಂದು ಟೀಮ್ನಲ್ಲಿ 7ರಿಂದ 8 ಜನ ಇರ್ತೀವಿ. ಅದರಲ್ಲಿ ಒಬ್ಬರು ಡಾಕ್ಟರ್ಸು, ನರ್ಸು, ಆಮೇಲೆ ಕಾರ್ಯಕರ್ತರು, ಫಾರ್ಮಸಿಸ್ಟು ಎಲ್ಲರೂ ಇರ್ತೀವಿ.
ನಂತರ ಇಷ್ಟು ಎಲ್ಲ ಸೇವೆ ಮಾಡೋರು ಜನ ಇರ್ತಾರೆ ಅಂತ ನಮಗೂ ಗೊತ್ತಿತ್ತು. ಯಾಕೆಂದರೆ ಇದು ನನಗೆ ಇದು 3ನೇ ವರ್ಷ ಆಗಿತ್ತು. ಬಟ್ ನಾನು ಅವಾಗೆಲ್ಲ ಏನೂ ಮಾಡ್ತಿರ್ಲಿಲ್ವಲ್ಲ ಯೂಟ್ಯೂಬ್, ಹಂಗಾಗಿ ನಾನು ಅವ್ರನ್ನ ನಾವು ಹೋಗಿ ಟ್ಯಾಬ್ಲೆಟ್ಸ್ ಇಸ್ಕೊತಿದ್ವಿ. ಈ ಥರ ಸೇವೆ ಮಾಡೋರು ಇರ್ತಾರಲ್ಲ, ಭಗವಂತ ಅಷ್ಟು ಮನಸ್ಸು ಕೊಟ್ಟಿರ್ತಾನಲ್ಲ, ಅಲ್ಲಿ ಪಾದಯಾತ್ರೆ ಮಾಡೋರು ಇದ್ರೂ ಅದು ಅವರಿಗೆ ಅಷ್ಟು ಸೇವೆ ಒದಗಿಸೋ ಅಂತಹ ಜನರನ್ನು ಸಹ ಇಟ್ಟಿರ್ತಾನಲ್ಲ ಭಗವಂತ ಅಂತ ಅಂದ್ಕೊಂಡು ಅವ್ರ ಜೊತೆನೂ ಒಂದು ಫೋಟೋ ಮಾಡಿ ಈ ವಿಡಿಯೋ ನಾನು ಯೂಟ್ಯೂಬ್ಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಿಂತ್ಕೊಂಡು ಒಂದು ಫೋಟೋನ ತೆಗೆಸ್ಕೊಂಡಿದ್ದಾಯಿತು. ಫೋಟೋ ತೆಗೆಸ್ಕೊಂಡು ಹಿಂಗೆ ವೀಡಿಯೋ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಟೈಮ್ ಮತ್ತೆ ಮುಂದಿನ ದಾರಿ ನಾವು ಹೋಗ್ಬಿಟ್ಟು ಐನಹಳ್ಳಿಗೆ ಉಳ್ಕೊಳ್ಳೋ ಅಂತ ಪ್ಲ್ಯಾನ್ ಇತ್ತು. ನಂತರ ನಾವಿಲ್ಲಿ ನಡೆಯೋದಕ್ಕೆ ಶುರು ಮಾಡಿದ್ವಿ. ಇನ್ನು ಸಂಜೆ ಅಲ್ಲಿಂದ ಬಿಟ್ಟಾಗ 4, 4:30 ಆಗಿತ್ತು. ಅಲ್ಲಿ ಇನ್ನು ಊರೊಳಗಡೆ ಹೋಗಬೇಕು. ಆ ಊರೊಳಗೆ ಹೋಗ್ಬೇಕಾದ್ರೂ ಸಹ ಇನ್ನು ಸೇವೆಗಳಿಗೆ ಅಲ್ಲಿ ನಿಂತಿದ್ದರು. ಮಧ್ಯಾಹ್ನ ಆಗಿರೋದ್ರಿಂದ ಇನ್ನು ಹಣ್ಣೆಲ್ಲ ಕೊಡ್ತಿದ್ರು. ಹಣ್ಣು ಈಸೆಲ್ಲ ಇಸ್ಕೊಂಡು ನಾವು ಹೊರಟ್ವಿ. ಊಟಕ್ಕೆ ನಮಗೆ ಏನೇ ಸಮಸ್ಯೆ ಸಹ ಅಲ್ಲಿ ಇರಲ್ಲ. ಏಕೆಂತಂದರೆ ಹೆಚ್ಚು ಕಡಿಮೆ ಕಿಲೋಮೀಟ್ರಿಗೂ ಸಹ ಭಕ್ತಾದಿಗಳು ಸ್ವಯಂ ಪ್ರೇರಿತವಾಗಿ ಅವರು ಅಲ್ಲಲ್ಲೇ, ಈಗ ಕೆಲವರು ದೊಡ್ಡದಾಗಿ ಕ್ಯಾಂಪ್ ಹಾಕಿರ್ತಾರೆ, ಇಲ್ಲ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹ ನೋಡಿ ಇಲ್ಲಿ ಐಸ್ ಕ್ರೀಮ್ ಕೊಡ್ತಿದ್ದಾರೆ. ಇದೇ ರೀತಿ biscuit, ice cream, juice, water bottle ಹಿಂಗೆ ಕಿಲೋಮೀಟ್ರು ಒಂದೊಂದು ಸಲ ಅರ್ಧರ್ಧ ಕಿಲೋಮೀಟ್ರಿಗೂ ಸಹ ಒಂದು ಟ್ಯಾಕ್ರಿಗಳಲ್ಲೂ ಸಹ ತುಂಬ್ಕೊಂಬಂದು ಕೊಡ್ತಾ ಇರ್ತಾರೆ. ಇನ್ನು ಸಂಜೆ ಹಿಂಗೆ ಬೇಗ ಅಂದರೆ ಸಂಜೆ ಕತ್ತಲಾಗೋದ್ರೊಳಗಡೆ ನಾವು ಐನಹಳ್ಳಿ ಹೋಗಿ ತಲುಪಬೇಕು ಅಂತ ಅಂದ್ಕೊಂಡು ಹೋದ್ವಿ. ಇನ್ನು ಕಡಲೆ ಗಿಡ ಎಲ್ಲ ಹಾಕಿದ್ರು. ನಾವು ಅಂದ್ಕೊಂಡು ಹೋದ್ವಿ, ಅದೇ ನಮ್ಮೂರ ಕಡೆ ಇದ್ದರೆ ಅಟ್ಲೀಸ್ಟ್ ಹೋಗ್ಬಿಟ್ಟು ಹೊಲ್ದಲ್ಲಿ ಹೆಂಗಿದೆ ಅಂತ ಹೋಗಿ ಕಿತ್ಕೊಂಡಾರು ನೋಡೋರಂತೆ ಅಂತ ಅಂದ್ಕೊಂಡು ನಾವು ಹೊರಟಿದ್ದಾಯಿತು. ಹಿಂಗೆ ಹೋಗ್ಬೇಕಾದ್ರೆ ನಾನಿಲ್ಲಿ ಹೋದ ವರ್ಷ ಹೋಗಿದ್ವಿ, ಅವರು ಸಹ ಸಿಕ್ಕಿದ್ರು. ಅದೇನೋ ಭೇಟಿ ಆದಂಗೆ ಅನ್ನಿಸ್ತು ನಮಗೆ. ಅಲ್ಲಿಂದ ಅಡ್ಡ ರಸ್ತೆ ಅಂದರೆ ಹೊಲದಲ್ಲಿ ನಾವು ಹೋಗಬೇಕಾಯ್ತು. ಹೊಲದೊಳಗಡೆಯಿಂದ ನಾವು ಹೋಗ್ಬಿಟ್ಟು ನೆಕ್ಸ್ಟು ಐನಹಳ್ಳಿನ ತಲುಪಬೇಕಾಯ್ತು. ನಮ್ಮ ಊರ ಕಡೆಯವರು ಸಹ ಸಿಕ್ಕಿದ್ರು. ಆಮೇಲೆ ಹೋದ ಸಲ ಬರಬೇಕಾದ್ರೆ ಹಿಂಗೆ ಸಿಕ್ಕಿದವರು ಸಹ ಸಿಕ್ಕಿದ್ರು. ಹೇಳಿದ್ರು, ಈಗ ನಮ್ಮದು ನಾವು ಹಿಂಗೆ 3 ವರ್ಷ ಅಂತೀವಿ, ಅಲ್ಲಿ ಅವರೆಲ್ಲ 8 ವರ್ಷದಿಂದ ಬರೋರು ಸಿಕ್ಕಿದ್ರು, 9 ವರ್ಷದಿಂದ ಬರೋರು ಸಿಕ್ಕಿದ್ರು, ಹಿಂಗೇ ಬರೋರಿದ್ದರು. ಅಲ್ಲಿ ಬಂದವರು ನನ್ನ ಫಾಲೋಯರ್ಸ್ ಸಿಕ್ಕಿದ್ರು, ಅಕ್ಕ ಈ ವಿಡಿಯೋ ಮಾಡ್ಕೊಳ್ಳಿ ಅಕ್ಕ, ಇದನ್ನು ತೋರಿಸಿ, ಈ ರೋಡ್ ವ್ಯವಸ್ಥೆ ಹಿಂಗೆ ಪಾದಯಾತ್ರೆ ಬರ್ತಲ್ಲ ಪ್ರತಿ ವರ್ಷ, ಅವ್ರಿಗಾದ್ರೂ ಸಹ ರೋಡ್ ರೆಡಿ ಮಾಡಿಸ್ಲಿ ಇಲ್ಲಿ ಅಂತ ವೀಡಿಯೋದಲ್ಲಾದರೂ ಹಾಕಿ ಅಂತ ಹೇಳಿದ್ರು. ಅಂದರೆ ಕೆಲವೊಂದು ಕಡೆ ಇದೇ ರೀತಿ ರೋಡ್ ಮಾತ್ರ ತುಂಬ ಅಂದರೆ ತುಂಬ ಇದಾಗಿರುತ್ತೆ. ಯಾಕೆಂದರೆ ಕಾಲಿಗೆ ಚುಚ್ತಾ ಇರುತ್ತೆ, ಅದು ರೋಡ್ ಎದ್ದಿರುತ್ತೆ. ಅಟ್ಲೀಸ್ಟ್ ಆ ರೋಡನ್ನ ಒಂದು ವ್ಯವಸ್ಥೆನಾದರೂ ಮಾಡಿಕೊಡು ಅಂದರೆ, ಏಕೆಂದರೆ ಪ್ರತಿ ವರ್ಷ ಇಲ್ಲಿಗೆ ಲಕ್ಷಾಂತರ ಜನ ಬರ್ತಾರಲ್ವ, ಹೋಗ್ಬೇಕಾದ್ರೆ ಅವರಿಗೆ ಪಾದಯಾತ್ರೆನೇ ಮಾಡ್ತಾರೆ ಅಂದರೆ ರೋಡಾದ್ರೂ ಇದಾಗಿರಬೇಕಲ್ವ ಅಂತ ಅಂದ್ಕೊಂಡು ಸ್ವಲ್ಪ ರೋಡ್ ವ್ಯವಸ್ಥೆ ಮಾಡಿಕೊಡಿ ಅಂತ ಒಂದು ಹಾಕಿ ವೀಡಿಯೋದಲ್ಲಿ ಅಂತೆಲ್ಲ ಹೇಳಿದ್ರು. ಇನ್ನೇನು ಹಿಂಗೆ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಐನಹಳ್ಳಿನೂ ರೀಚ್ ಆದ್ವಿ. ಹಂಗೆ ನಾವು 6:30ಗೆಲ್ಲ ರೀಚ್ ಆದ್ವಿ. ಇನ್ನು ಒಂದು 8 ಗಂಟೆಗೆಲ್ಲ ಊಟದ ವ್ಯವಸ್ಥೆ ಇತ್ತು. ಎಲ್ಲ ಕಡೆ ಊಟದ ವ್ಯವಸ್ಥೆ ಇತ್ತು. ಆ ಕಡೆ ದೋಸೆ ಬೇಕಾದರೆ ದೋಸೆ ವ್ಯವಸ್ಥೆನೂ ಸಹ ಇತ್ತು. ಇನ್ನು ಮುಗಿಸ್ಕೊಂಡು ಮಲಗಿ ಇನ್ನು ಬೆಳಗ್ಗೆನ ನಾವಿಲ್ಲಿ ಒಂದು 3:45 ಎದ್ದು ಮತ್ತೆ ರೆಡಿಯಾಗಿ ಇನ್ನು ನೆಕ್ಸ್ಟು ಮೂರನೇ ದಿನದ ಪಾದಯಾತ್ರೆಯಿಂದ ಇದು ಈ ಸ್ಟಾರ್ಟ್ ಆಗೋಂಥದ್ದು. ಇನ್ನು ರೆಡಿಯಾಗಿ ಹೊರಟ್ವಿ. ಎಲ್ಲಿ ಕೆಲವರು ಅಲ್ಲಿ ಮುಂದೆ ಹೋಗಿ ಕೊಟ್ಟೂರಿಗೆ ಹೋಗಿ ಸ್ನಾನ ಮಾಡ್ಕೊತಾರೆ. ಕೆಲವರು ಏನು ನಮ್ಮ ಕಡೆ ಪದ್ಧತಿ, ಆ ದರ್ಶನನ ನಾವು ನಡೆದಿರೋಂಥ ಕಾಲಲ್ಲಿ ನಾವು ಆ ಧೂಳಲ್ಲೇ ನಾವು ದರ್ಶನ ಮಾಡಬೇಕು ಭಗವಂತನ ಅನ್ನೋದೊಂದು ನಂಬಿಕೆ ನಮ್ಮ ಕಡೆಯಲ್ಲಿ. ದರ್ಶನ ಎಲ್ಲ ಆದಮೇಲೆ ಕೆಲವರು ಸ್ನಾನ ಮಾಡ್ಕೊತಾರೆ. ಇನ್ನು ಬೆಳಗ್ಗೆ ಇನ್ನು ಅಷ್ಟು ಗಂಟೆಗೆ ಅಂತಂದರೆ ಬೆಳಗ್ಗೆ ಏನು ಆಲ್ಮೋಸ್ಟ್ ನಿನ್ನೆ ಸಂಜೆಯಿಂದನೇ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಇತ್ತು. ಊಟದ ವ್ಯವಸ್ಥೆ ಅಂತಂದರೆ ದೋಸೆ ಕಡೆ ಕಡೆ ದೋಸೆ ಇದ್ದರು. ಇನ್ನು ಇಲ್ಲೆಲ್ಲ ದಾವಣಗೆರೆ ಇನ್ನು ಅಕ್ಕಪಕ್ಕ ಊರವರೆಲ್ಲ ಅಲ್ಲಿಂದ ಬಂದು ಇಲ್ಲಿ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ರು. ನೋಡಿ, ಇನ್ನು ನಾವಿನ್ನು ಇಲ್ಲಿ 4 ಗಂಟೆ ಆ ಟೈಮಲ್ಲಿ ಇಲ್ಲಿ ನಡೀತಾ ಇರೋದು ಕೊಟ್ಟೂರಿಗೆ. ಇನ್ನು ದಾವಣಗೆರೆ ಬೆಣ್ಣೆ ದೋಸೆ ಬನ್ನಿ ಬನ್ನಿ ಬನ್ನಿ, ಹೋಗೋರ್ನ ಯಾರನ್ನೂ ಬಿಡಲ್ಲ ಇಲ್ಲಿ, ಅಟ್ಲೀಸ್ಟ್ ಒಂದಾದರೂ ತಿನ್ಕೊಂಡೋಗ್ರಿ ಅಂತ ಕರಿತಾ ಇರ್ತಾರೆ. ಇನ್ನು ಬೆಳಗಿನಲ್ಲಿ ಕಾಫಿನೂ ಸಹ ಇರುತ್ತೆ, ಹೋಗಿ ಅದನ್ನು ತಿನ್ಕೊಂಡು ಇನ್ನು ನೋಡಿ ಇನ್ನು 4, 4:30ಯಲ್ಲಿ ಇದು ನಡೀತಾ ಇರೋದು. ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಎಲ್ಲ ಭಕ್ತರು ಬೇಗ ಹೋದರೆ ಬೇಗ ದರ್ಶನ ಆಗುತ್ತೆ, ಅಲ್ಲಿ ನಿಲ್ಲೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹಿಂಗೆ 4 ಗಂಟೆಗೆಲ್ಲ ಎದ್ದು ಹೊರಡ್ತಿರ್ತಾರೆ. ಇದು ಮೂರನೇ ದಿನ. ಇನ್ನೇನು ಈ ಮೂರನೇ ದಿನಕ್ಕೆ ಅಂದರೆ ನಮ್ಮ ಕಡೆ ಸೆಕೆಂಡ್ ಡೇಗೂ ಹೋಗೋರು ಹೋಗ್ತಾರೆ, ಬಟ್ 3 ದಿನ ಮಾಡಿ ದರ್ಶನ ಮಾಡ್ತಾರೆ ನಮ್ಮ ಕಡೆಯಲ್ಲಿ, ಆ ಪದ್ಧತಿ ಇದೆ. ಹಂಗಾಗಿ ನಾವು ಮೂರನೇ ದಿನಕ್ಕೆ ಹೋದ್ವಿ. ಕೊಟ್ಟು ರೀಚ್ ಆಗ್ತಿದ್ದಂಕಲ್ಲೇ ಅಲ್ಲಿ ಮೆಡಿಕಲ್ ಕ್ಯಾಂಪು ಇರುತ್ತೆ. ಯಾಕೆಂತಂದರೆ ಕೆಳಗಡೆ ಎಲ್ಲ ಕಾಲಲ್ಲಿ ಗೊಬ್ಬೆ ಬಂದಿರುತ್ತೆ. ಆ ಗೊಬ್ಬೆ ಬಂದಿರೋರ್ಗೇನೆ ಅವರು ಡಾಕ್ಟ್ರು ವ್ಯವಸ್ಥೆ ಎಲ್ಲ ಇರುತ್ತೆ. ಕೊಟ್ಟೂರು ರೀಚ್ ಆದ್ವಿ ನಾವು. ಇನ್ನು ರೀಚ್ ಆಗಿ ಇನ್ನು ಅಲ್ಲಿ ಎಲ್ಲ ಅಲ್ಲಿ ದ್ವಾರ ಬಾಗಿಲಲ್ಲೇ ಕರ್ಪೂರ ಎಲ್ಲ ಹಚ್ಬಿಟ್ಟು ಎಲ್ಲ ಹೋಗ್ತಾಯಿದ್ರು. ನಾವು ಹೋಗಿ ನಮಸ್ಕಾರ ಮಾಡಿಕೊಂಡು ಇನ್ನು ಹೋದ್ವಿ ನಾವು. ಇನ್ನು ಹೋಗ್ಬೇಕಾದ್ರೆ ಅದೇ ಪಕ್ಕ ಪಕ್ಕದಲ್ಲಿ ಮೆಡಿಕಲ್ ಕ್ಯಾಂಪ್ ಇರುತ್ತೆ, ಅಲ್ಲಿ ಊಟದ ವ್ಯವಸ್ಥೆಗಳನ್ನೆಲ್ಲ ಮಾಡ್ಕೊತಿರ್ತಾರೆ. ಅಂತೂ ಇಂತೂ ಇನ್ನು ಕೊಟ್ಟೂರು ತಲುಪಿದ್ದಾಯಿತು. ಮೂರನೇ ದಿನಕ್ಕೆ ಕೊಟ್ಟೂರಿಗೆ ನಾವು ಹೋಗಿದ್ದು ಆಯಿತು. ಇನ್ನು ಮೊದಲಿಗೆ ನಾವು ಹೋಗಿ ಮರಿಕೊಟ್ರಪ್ಪನ ದರ್ಶನ ಮಾಡಿಕೊಂಡು, ಇದು ಹೆಚ್ಚು ಕಡಿಮೆ ನಾವೆಲ್ಲ 5:15, 5:30 ಹಂಗೆಲ್ಲ ದರ್ಶನ, ಮರಿಕೊಟ್ರಪ್ಪನ ಮೊದಲು ನಾವು ದರ್ಶನ ಮಾಡ್ಕೊಂಡ್ವಿ. ಅವತ್ತಿನ ಅಲಂಕಾರ ಹಿಂಗಿತ್ತು. ಅದನ್ನು ಮುಗಿಸ್ಕೊಂಡು ಅಲ್ಲಿಂದ ಇನ್ನೂ 1 ಕಿಲೋಮೀಟ್ರ್ ಮೇಲಾಗುತ್ತೆ ಮೇಯ್ನ್ ಕೊಟ್ರಪ್ಪನ ದೇವಸ್ಥಾನ. ಲೈಟಿಂಗ್ಸ್ ಎಲ್ಲ ಜಾತ್ರೆ ಆಗಿರೋದ್ರಿಂದ ಇತ್ತು. ಇನ್ನು ತೇರು ನೋಡಿದ್ವಿ ನಾವು. ತೇರಿಗಿರಲ್ಲ ಅಂತ ಹೇಳ್ಬಿಟ್ಟು ನಾವು ಹೋಗ್ಬಿಟ್ಟು ತೇರಿಗೂ ನಮಸ್ಕಾರ ಮಾಡ್ಕೊಂಡ್ವಿ. ಯಾಕೆಂದರೆ ಜನ ಇರಲಿಲ್ಲ ಆ ಟೈಮಲ್ಲಿ. ಹೋಗ್ಬಿಟ್ಟು ತೇರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಆವಾಗಲೇ ನಾವು ದರ್ಶನಕ್ಕೆ ಹೋಗೋದಕ್ಕಿಂತ ಮೊದಲೇ ತೇರಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಹೊರಟಿದ್ದಾಯಿತು. ತೇರು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಹೊಸ ತೇರೇನೆ, 2018ರಲ್ಲಿ ಮಾಡಿರೋದು. ತುಂಬ ವ್ಯವಸ್ಥಿತವಾಗಿ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಂತರ ಇಲ್ಲಿ ಇದನ್ನು ಮುಗಿಸ್ಕೊಂಡು ಇದು ಮೇಯ್ನ್ ಎಂಟ್ರೆನ್ಸಿಗೆ ಬಂದ್ವಿ. ಇದೇ ಮೇಯ್ನ್ ಎಂಟ್ರೆನ್ಸು ಕೊಟ್ರಪ್ಪನ ದೇವಸ್ಥಾನ. ಯಾಕೆ ಇಷ್ಟು ಭಕ್ತರು ಅಂತ ಅಂತ ಆ ಕೊಟ್ರಜ್ಜ ಅದು ಎಲ್ಲರ ಬೇಡಿಕೆನ ಈಡೇರಿಸ್ತಾರೆ. ಅದು ಇವಾಗಿನ ಕಾಲದಿಂದಲ್ಲ, ಸಾಕ್ಷಾತ್ ಶಿವನೇ ಸಹ ಅಲ್ಲಿ ಜನಕ್ಕೆ ಕಷ್ಟ ಬಂದಾಗ ನಂದಿನ ಅಲ್ಲಿ ಜನಗಳನ್ನ ಕಷ್ಟ ಪರಿಹರಿಸುವಂಥ ಕಳಿಸಿದ್ದು ಅನ್ನೋ ಒಂದು ನಂಬಿಕೆ, ಭಗವಂತನೇ ಅಲ್ಲಿ ಶಿವನೇ ನೆಲೆಸಿರೋದು ಅನ್ನೋ ನಂಬಿಕೆ. ಅಷ್ಟು ಪವಾಡ ನಡೆದಿದೆ ಅಲ್ಲಿ. ನಡೆದಿರೋದ್ರಿಂದನೇ ಪ್ರತಿ ವರ್ಷ ಅಲ್ಲಿ ಭಕ್ತಾದಿಗಳು ವರ್ಷ ವರ್ಷ ಹೋದಂಗೆ ಹೋದಂಗೆ ಪಾದಯಾತ್ರೆಗಳು ತುಂಬ ಜನ ವಿಚಿತ್ರವಾದ ಹರಕೆ ಇರುತ್ತೆ. ಯಾಕೆಂದರೆ ಮಕ್ಕಳಿಲ್ದವರು ಮಕ್ಕಳು ಬೇಕು ಅಂತ ಹರಕೆ ಮಾಡ್ಕೊಂಡಿರ್ತಾರೆ, ಮದುವೆ ಆಗಿಲ್ದವರು ಮದುವೆ, ಇನ್ನು ಏನೇ ಕಷ್ಟ ಇದ್ರೂ ಅಲ್ಲಿಗೆ ನಾವು ಹರಕೆ ಮಾಡಿಕೊಂಡು ನಾವು ಆ ಪಾದಯಾತ್ರೆ ಮಾಡಿದ್ರೆ ನಮಗೆ ಅದು ನಾವು ಅಂದ್ಕೊಂಡಿರೋದು ಈಡೇರುತ್ತೆ ಅನ್ನೋದು ನಂಬಿಕೆ. ಅಲ್ಲಿ ತುಂಬ ಪವಾಡಗಳೇ ನಡೆದಿದೆ ಅಂತ ಹೇಳ್ತಾರೆ. ನಮಗೂ ಆಗಿದೆ, ನಮಗೂ ಒಳ್ಳೆಯದಾಗಿದೆ. ಹಂಗಾಗಿ ನಮಗೂ ಹೋಗಬೇಕು ಅಂತ ಮತ್ತೆ ಅನಿಸುತ್ತೆ. ನೋಡಿ, ಈ ರೀತಿ ಹರಕೆನೂ ಸಹ ಅಲ್ಲಿ ಮಾಡ್ತಾಯಿದ್ರು. ಇನ್ನು ಲೈನಲ್ಲಿ ನಿಂತ್ಕೊಂಡ್ವಿ ನಾವು. ಬರೋ ಅಷ್ಟೊತ್ತಿಗೆ ಆಲ್ರೆಡಿ 4:30ಯಿಂದನೇ ಫುಲ್ ರಶ್ ಇತ್ತಂತೆ. ನಾವು 5:30ಗೆ ಬಂದು ನಿಂತ್ಕೊಂಡು 7:30ಗೆ ದರ್ಶನ ಆಯಿತು. ಕ್ಯೂ ತುಂಬ ಇತ್ತು. ಪ್ರತಿ ಸಲ ಒಂದು ಕಡೆಯಿಂದ ಬಿಡೋರು, ಈ ಸಲ ಎರಡು ಕಡೆಯಿಂದ ಬಿಟ್ಟಿದ್ದರು. ಇನ್ನು ಅಲ್ಲೇ ಹಣ್ಣು ಕಾಯೆಲ್ಲ ತೊಗೊಳೋದಿತ್ತು. ತೊಗೊಂಡು ಇನ್ನು ಇದು ಮೇಯ್ನ್ ನಾವು ಎಂಟ್ರೆನ್ಸು ದೇವಸ್ಥಾನದ್ದು. ಅಂದರೆ ತುಂಬ ವ್ಯವಸ್ಥಿತವಾಗಿ ಬಿಟ್ಟಿರ್ತಾರೆ, ನೂಕು ನುಗ್ಗಲು ಇರಲ್ಲ. ಯಾರೂ ಬಂದವರು ಎಲ್ಲ ಪಾದಯಾತ್ರೆ ಮಾಡ್ಕೊಂಬಂದಿರ್ತಾರೆ. ಆದ್ರೂ ವ್ಯವಸ್ಥಿತವಾಗಿ ಯಾರೂ ಜಗಳ ಮಾಡ್ಕೊಳ್ಳಲ್ಲ, ಹಂತ ಹಂತವಾಗಿ ಒಬ್ಬೊಬ್ಬರನ್ನೇ ಸಹ ಅವರು ನೀಟಾಗಿ ಬಿಡ್ತಾರೆ. ಅಷ್ಟು ನಂಬಿಕೆ ಇರೋ ಅಂಥ ಕೊಟ್ರಪ್ಪ. ಏನು ನಾವು ಮಾಡ್ಕೊಂಬಂದಿರ್ತೀವಿ, ಆ ಕೊಟ್ಟೂರಿಗೆ ನಾವು ಕಾಲು ಇಡ್ತಿದ್ದಂಕಲೇ ನಮಗೆ ಆ ನೋವೆಲ್ಲ ಹೋಗುತ್ತೆ. ನಿಜ ಹೇಳೋರು ನಾವು ಒಂದೊಂದು ಕಡೆಯಲ್ಲಿ ಬಂದವರು, ಅಲ್ಲಿಗೆ ಬರ್ತಿರುವಾಗಲೇ ಅದು ಕಾಲು ನೋವು ನಮಗೆ ಹೋಗ್ಬಿಡುತ್ತೆ ಅಂತ. ನಿಜವಾಗ್ಲೂ ನಾವು ಅಲ್ಲಿಗೆ ಬರ್ತಿದ್ದಂಕಲೇ ಕಾಲು ನೋವು ಅನ್ನೋದು ಹೋಗುತ್ತೆ. ಅವತ್ತಿನ ಅಲಂಕಾರ ಹೀಗಿತ್ತು. ಕೊಟ್ಟೂರು ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನ ಅರಿಯೇ ಅನ್ನಂಗೆ ಭಗವಂತ ತುಂಬ ಚೆನ್ನಾಗಿ ದರ್ಶನವೂ ಸಹ ಆಯಿತು. ನಂತರ ಇದು ಹಿಂಭಾಗದ್ದು ದೇವಸ್ಥಾನದ ಹಿಂಭಾಗದ ಚಿತ್ರಣ. ಇಲ್ಲಿ ಪಕ್ಕದಲ್ಲಿರೋ ದೇವಸ್ಥಾನನೂ ಹೋಗಿ ಅಮ್ಮನ ದೇವಸ್ಥಾನನೂ ನೋಡಿಕೊಂಡು ಅಲ್ಲೇ ಎಲ್ಲ ನಾವು ಸ್ವಲ್ಪ ಹೊತ್ತು ಕೂತಿದ್ವಿ.
ಕೂತಿದ್ದು. ನಂತರ ನಾವು ಅಲ್ಲಿಂದ ಮತ್ತೆ ಬರಬೇಕಾಗಿತ್ತು ಊರಿಗೆ. ಜಾತ್ರೆಗೆ ವೆಯ್ಟ್ ಮಾಡ್ತಿರಲಿಲ್ಲ, ಯಾಕೆಂದರೆ ಪಾಪುನ ಬಿಟ್ಟು ಹೋಗಿದ್ವಿ. ಎಲ್ಲ ಕೆಲಸದ ಮೇಲೆ ಅವರೂ ಬಂದಿದ್ದರು. ಇವಾಗಲೇ 3 ದಿನ ಆಗಿತ್ತು. ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನು ಪಕ್ಕದ ದೇವಸ್ಥಾನಗಳಿಗೆಲ್ಲ ಹೋಗೋಣ ಅಂತೇಳ್ಬಿಟ್ಟು ಎಲ್ಲ ಹಣ್ಣು ಕಾಯಿ ಮಾಡಿಸಿದ್ವಿ. ಎಲ್ಲ ಇಟ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ನಂತರ ಇನ್ನು ಪಕ್ಕದ ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಹೊರಗಡೆ ಬಂದ್ವಿ. ಇದು ಮುಂದಿನ ಚಿತ್ರಣ. ಬೆಳ್ಳಿ ತೇರು ಆಲ್ರೆಡಿ ಆಗಿತ್ತು ಹಿಂದಿನ ದಿನವೇ. ಅಲ್ಲಿ ಬೆಳ್ಳಿ ತೇರಿಗೂ ಹೋಗಿ ನಮಸ್ಕಾರ ಮಾಡಿಕೊಂಡು ಹೊರಗಡೆಯಿಂದನೇ ಭಗವಂತಂಗೂ ನಮಸ್ಕಾರ ಮಾಡಿಕೊಂಡು ಮತ್ತೆ ಇನ್ನು ಗಜ್ಜಿಗೆ ಮಠ ಮತ್ತು ತೊಟ್ಲು ಕೊಟ್ರಪ್ಪಂಗೆಲ್ಲ ಹೋಗೋಣ ಅಂತ ಹೊರಟಿದ್ದಾಯಿತು. ಇಲ್ಲಿ ನಾವು ಬರಬೇಕಾದ್ರೆ ಮತ್ತೆ ನಾವು ಬಂದರೂ ಸಹ ರಶ್ಶು ಇಷ್ಟೊಂದಿತ್ತು. ನಾವು ತುಂಬ ಅಂದರೆ ಸುಮಾರು ಲಕ್ಷಾಂತರ ಜನನೇ ಬರ್ತಾರೆ. ನಾವು ನೋಡಿದ್ವಿ. ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳನ್ನ ಸಹ ಇದರಲ್ಲಿ ಅವ್ರು ಭಗವಂತ ಕರುಣಿಸಿರ್ತಾನೆ ಮಕ್ಕಳಿಲ್ಲ ಅನ್ನೋರಿಗೆಲ್ಲ ಅಂತ ನಿಜ ಅದು. ಆಮೇಲೆ ಇಲ್ಲಿ ದೇವರು ಅವರು ಕೊಟ್ರೇಶ್ವರ ಸ್ವಾಮಿ ಅವ್ರದ್ದು ಜೀವಂತ ಸಮಾಧಿ ಇರೋವಂಥ ಭಾಗ ಗಜ್ಜಿಗೆ ಮಠ, ಅಲ್ಲಿಗೆ ಹೋಗಿ ಅಲ್ಲಿ ನೋಡಿಕೊಂಡು ಆಮೇಲೆ ಅವರು ಕೊಟ್ಟಿರೋವಂಥ ಒಂದು ಮಂಚ, ರಾಜರು ಕೊಟ್ಟಿರೋಂಥ ಒಂದು ಮಂಚ ಅದು, ಅದನ್ನು ಸಹ ನಾವು ನೋಡಿಕೊಂಡು ನಾವಿಲ್ಲಿ ಆ ಮಠದಲ್ಲಿ ನಾವು ಮತ್ತೆ ದರ್ಶನ ಮಾಡಿಕೊಂಡು 3 ಕಡೆ ಇದೆ ಕೊಟ್ರಪ್ಪ, ಆ ಕೊಟ್ರಪ್ಪನ ನೋಡಿಕೊಂಡು ನಂತರ ತೊಟ್ಲು ಮಠಕ್ಕೆ ಬಂದ್ವಿ. ನಾವು ಸಹ ಇಲ್ಲಿ ನಮಗೆ ಮಕ್ಕಳಿಲ್ದಿದ್ದಾಗ ನಾನು ಇಲ್ಲಿ ಬಂದು ತೊಟ್ಲು ತೂಗಿದ್ದೆ. ನಮ್ಗೆ ಅಲ್ಲಿಗೆ ಹೋಗಿ ಬಂದಮೇಲೆ ನಮಗೂ ಒಳ್ಳೆಯದಾಯಿತು. ಅಲ್ಲಿ ತೊಟ್ಲು ಮಠದಲ್ಲಿ ಹೋಗಿ ನಾವು ಮತ್ತೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅವತ್ತಿನ 11:30ಗೆ ಟ್ರೈನ್ ಇತ್ತು ನಮಗೆ. 11:30ಗೆ ಬರೋಣ ಅಂತ ಅಂದ್ಕೊಂಡು ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಬಂದ್ವಿ. ನೋಡಿರಿ, ಈ ರೀತಿ ಹರಕೆಗಳು ಸಹ ಇರುತ್ತೆ. ಅಲ್ಲಿಂದ ಬಂದು ಇನ್ನು ಬೆಳಗ್ಗೆ ತಿಂಡಿ ಅಲ್ಲಿ ಮುಗಿಸಿದ್ವಿ. ಇನ್ನು ರಥ ಬೀದಿ ಬಂದ್ವಿ. ರಥದ ಹತ್ರ ಬಂದಾಗ ಅಲ್ಲಿ ಉಪ್ಪಿಟ್ಟು ಕೇಸರಿ ಭಾತು ಕೊಡ್ತಾಯಿದ್ರು. ಅದನ್ನು ಮುಗಿಸ್ಕೊಂಡು ನಾವು ಅವರಿಗೆ ತಿಂಡಿ ಮತ್ತೆ ಇನ್ನು ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಇನ್ನು ತಿಂಡಿ ಸಿಗಲ್ಲ ಅಂತ ಅಂದ್ಕೊಂಡು ಬಂದಿದ್ದಾಯಿತು. ತೇರು ಮಾಡ್ಕೊಂಬರ್ಬೋದಿತ್ತು, ನಮಗೂ ತೇರು ನೋಡಿದ್ರೆ ನೋಡಿ ಮುಗಿಸ್ಕೊಂಬರ್ಬೇಕು ಅನ್ನೋದು ತುಂಬ ಇತ್ತು. ಬಟ್ ಕೆಲಸಗಳಿದ್ದಿದ್ದರಿಂದ ಮುಗಿಸ್ಕೊಂಬರೋಕ್ಕಾಗಲಿಲ್ಲ. ಅಲ್ಲಿ ಬೆಳಗ್ಗೆಯಿಂದ ಇನ್ನು ಮಧ್ಯಾಹ್ನ ಸಂಜೆವರೆಗೂ ಸಹ ಅಲ್ಲಿ ಇರುತ್ತೆ ವ್ಯವಸ್ಥೆ ಅಂತ ಹೇಳಿದ್ರು. ಊಟಕ್ಕೆ ನಮಗೆ ಸಮಸ್ಯೆನೇ ಇರಲ್ಲ. ಕೊಟ್ಟೂರಿಗೆ ಹೋದವ್ರಿಗೆ ನಾವು ಎಷ್ಟು ತಿಂತೀವಿ ನಾವು ಅಷ್ಟು ಊಟ ಸಿಗುತ್ತೆ. ಅಲ್ಲಿ ಅವರಿಗೆ ತಿಂಡಿ ಎಲ್ಲ ಕೊಡಿಸ್ಕೊಂಡು ನೆಕ್ಸ್ಟ್ ದಿನ ರೈಲ್ವೆ ಸ್ಟೇಷನ್ ಕಡೆಗೆ 11:30ಗೆ ಟ್ರೈನ್ ಇತ್ತು ಅಂತ ಹೇಳ್ಬಿಟ್ಟು ನಾವು ಹೊರಟಿದ್ದಾಯಿತು. ನಮಗೆ ಅದು ಹೋದಾಗ 2 ದಿನ ಅಲ್ಲಿಂದ ಬಂದಮೇಲೆ ಪಾದಯಾತ್ರೆ ಮುಗಿಸ್ಕೊಂಬಂದ್ಮೇಲೆ 2 ದಿನ ಕಾಲು ನೋವು ಅನಿಸುತ್ತೆ. ಮತ್ತೆ ಅದು ಮೂರನೇ ದಿನ ಆಗಿ ಜಾತ್ರೆ ಬಂತು ಬಂತು ಜಾತ್ರೆ ಅದು ಬಿಟ್ಟರು ಅಂತ ಅಂದಾಗ ನೆಕ್ಸ್ಟ್ ಇಯರ್ ಮತ್ತೆ ನಾವು ಹೋಗಬೇಕು ಅನಿಸುತ್ತೆ. ಅದೇನೋ ಅಷ್ಟು ಒಂದು ಫೀಲ್ ಆಗುತ್ತೆ ಅಲ್ಲಿಗೆ ಹೋಗಬೇಕು ಅನ್ನೋದು. ದೇವರು ನಮಗೆ ಮತ್ತೆ ಅಲ್ಲಿ ಮತ್ತೆ ಬರಬೇಕು, ನಾವು ಹೋಗಬೇಕು ನಾವು ಅಂತ ಆ ಮನಸ್ಸನ್ನ ಭಗವಂತನೇ ಕೊಡ್ತಾನೆ ಅಂತ ಹೇಳ್ಬೋದು. ಇನ್ನು ಕೊಟ್ಟೂರಿಂದ 11:30ಯಿಂದ ಇಲ್ಲಿ 1:30 ಹಂಗೆಲ್ಲ ನಾವು ದಾವಣಗೆರೆ ಬಂದ್ವಿ. ದಾವಣಗೆರೆ ನಾವು ಹೇಳ್ದಂಗೆ ನಮಗೇನೋ ಒಂದು ಅಟ್ಯಾಚ್ಮೆಂಟು ದಾವಣಗೆರೆ ಅಂತಂದರೆ. ಅಲ್ಲಿಂದ ಮತ್ತೆ ಇನ್ನು ಅದು ಕುರ್ಲಾ ಗಾಡಿಗೆ ಬಂದು ಅರಸೀಕೆರೆ ನಾವು ಬಂದಿದ್ದಾಯಿತು. ನಮ್ಮೂರು ರೀಚ್ ಆದ್ವಿ. ಅರಸೀಕೆರೆಯಿಂದ ಬರಬೇಕಾದ್ರೆ ಹಂಗೆ ವಂದೇ ಭಾರತ್ ಟ್ರೈನ್ ಸಿಕ್ತು, ಅದನ್ನು ನೋಡಿಕೊಂಡು ಮತ್ತೆ ಇನ್ನೊಂದು ಟ್ರೈನು 5:30 ಟ್ರೈನ್ ಇತ್ತು. ನಾವು ಮೈಸೂರಿಗೆ, ನಾನು ಮೈಸೂರು ಟ್ರೈನು ಸಹ ಬಂದೆ. ಮೈಸೂರು ಬಂದು ನಾವು ತಲುಪಿದಾಗ ರಾತ್ರಿ ಆಗಿತ್ತು. ನಂತರ ಅಲ್ಲಿಂದ ಬಂದಾಗ ನನ್ನಿದು ಪರಿಸ್ಥಿತಿ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.